ಸರ್, ಇದು ಕಾಣ್ತದೆ ನಿಮಗೆ?
ನಮಸ್ಕಾರ ರೈತ ಬಂದವರೇ, ಇವತ್ತು ನಾವು ಒಬ್ಬರು ವಿಶೇಷ ರೈತರಾದಂತಹ ನಾರಾಯಣ್ ಶೆಟ್ಟರು ಅಂತ ಹೇಳಿ ಅವರ ಫೀಲ್ಡ್ ವಿಸಿಟ್ ಇತ್ತು ಬಂದಿದ್ದೀವಿ.
ಹಾಂ, ನಾರಾಯಣ್ ಶೆಟ್ಟಿ. ಹಾಂ,
ಮತ್ತು ಕಾಫಿ ಮತ್ತು ಪೆಪ್ಪರಿಗೆ ನಮ್ಮದು ಏನು ಗೊಬ್ಬರಗಳಿದೆ ಅದನ್ನು ಬಳಸಿದ್ದಾರೆ. ಅವ್ರ ಅನುಭವ ಹೇಗೆ ಅನ್ನೋದ್ರ ಬಗ್ಗೆ ವಿಷಯ ಅವರಿಂದನೇ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸ್ವಾಮಿ.
ಸರ್ ನಿಮ್ಮ ಪರಿಚಯನ ನಮ್ಮ ರೈತರಿಗೆ ಹೇಳ್ಕೊಳ್ಳಿ ಸರ್.
ಹಾಂ, ಅದೇ ನಂದು ನಾರಾಯಣ್ ಶೆಟ್ಟಿ, ಪೆಪ್ಪರ್ ಡೀಲ್ ಮಾಡ್ತೀನಿ ನಾನು.
ಓಕೆ
ಮತ್ತು ಸ್ವಲ್ಪ ತೋಟ ಇದೆ, ಅದಕ್ಕೆಲ್ಲ ನಿಮ್ಮ ಗೊಬ್ಬರನ ಹಾಕಿದ್ದೀನಿ.
ಸರ್, ಇದು ಯಾವ ಊರು ಬರುತ್ತೆ ಇದು?
ಇದು ಹಟ್ಟಿಹೊಳೆ.
ಹಟ್ಟಿಹೊಳೆ, ಸೋಮವಾರಪೇಟೆ ತಾಲೂಕಲ್ಲ?
ಹಾಂ, ಹಟ್ಟಿಹೊಳೆ ಬರ್ತದೆ, ಸೋಮವಾರಪೇಟೆ ತಾಲೂಕು, ನಿಯರ್ ಮಡಿಕೇರಿ.
ಹಾಂ, ಓಕೆ, ಮಡಿಕೇರಿ.
ಹಾಂ,
ಸರ್ ಇವಾಗ ಗೊಬ್ಬರನ ನೀವು ಆಲ್ರೆಡಿ ಟೂ ಟೈಮ್ಸ್ ಹಾಕಿದ್ದೀರಾ?
2 ಟೈಮ್ಸ್ ಹಾಕಿದ್ದೀನಿ. ಅದು ನಾನು ಸರಿಯಾಗಿ ಇದನ್ನು ಮೊದಲೇ ರತೀಶಣ್ಣ ಹೇಳಿದಾಗೆ ನಾನು ಮಾಡಿದರೆ ಸ್ವಲ್ಪ ವಿಶ್ವಾಸ ಕಮ್ಮಿ ಜಾಸ್ತಿ ಹಾಗೆ ಹಾಗೆ ಆಗಿ ಈ ಸಲ ಫುಲ್ ಕಾನ್ಫಿಡೆನ್ಸ್ ಆಯಿತು.
ಹೌದು, ಆಯಿತು. ಹೌದು.
ಅದಕ್ಕೆ ಚಂದ ಹಾಕಿದ್ದೀನಿ, ಚೆನ್ನಾಗಿ ಆಗಿದೆ, ಒಳ್ಳೆ ಚಿಗುರ್ತಾ ಉಂಟು.
ಇವಾಗ ನಿಮಗೆ ರಿಸಲ್ಟ್ನ ಹೇಗೆ ನೀವು ಈಗ ಪೆಪ್ಪರ್ ಆಗಿರ್ಬೋದು, ಕಾಫಿಗಾಗಿರ್ಬೋದು ಹಾಕಿದ್ದೀರಾ. ಈಗ ತುಂಬ ಜನ ರೈತರುಗಳು ಬಳಸಿದ್ದಾರೆ, ಅಂತರ ಈಗ ಬಳಸೋರು ಇದ್ದಾರೆ.
ಹಾಂ ಹಾಂ
ಈಗ ಕೆಲವ್ರು ಹೇಳ್ತಾರೆ ಇಲ್ಲ ರೈತರುಗಳು ರಿಸಲ್ಟ್ ಯಾವ ಥರ ಇದೆ ಏನು ಅನ್ನೋದೊಂದು ಭಯ ಇರುತ್ತೆ.
ಹಾಂ,
ಯಾಕೆಂದರೆ ನೀವು ಬಳಸ್ತಾ ಇರೋದು ಆರ್ಗ್ಯಾನಿಕ್ಕು ಬಯೋ ಫರ್ಟಿಲೈಸರ್ನ ನೀವು ಬಳಸಿದ್ದೀರಾ.
ಹೌದು ಹೌದೌದು.
ಸೊ ಈಗ ರೈತರುಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಈ ಗೊಬ್ಬರದ ಬಗ್ಗೆ?
ಅಲ್ಲಲ್ಲ, ಏನು ಹೆದರುದೇ ಬೇಡ, ಅಷ್ಟು ಚಂದ ಇದೆ ಇದು ಗೊಬ್ಬರ.
ಓಕೆ ಓಕೆ,
ನಾನು ಪ್ರತಿಯೊಬ್ಬರಿಗೆ ಹೇಳೋದು, ನನ್ನ ಪೆಪ್ಪರೆಲ್ಲ ನಿಲ್ಲುವಂಥ ಮೂಮೆಂಟೇ ಇಲ್ಲ, ಅಷ್ಟು ಶೀತ ಅಷ್ಟು ಮಳೆ ಇತ್ತು ಈ ಸಲ.
ಹಾಂ ಹೌದು. ಈಗ ಇಲ್ಲಿ ಎಷ್ಟು ಇಂಚ್ ಆಗಿದೆ ಸರ್ ಮಳೆ ಈ ಸಲ?
ಇಲ್ಲಿ ನಿಯರ್ ಅಬೌಟ್ 120-25 ಇಂಚು ಮಳೆ ಆಗಿದೆ.
ಹಾಂ, ಈ ಸಲ 125 ಇಂಚ್ ಮಳೆ ಆಗಿದೆ.
ಆದರೂ ನಿಂತಿದೆ.
ಓಕೆ,
ಈ ನಿಮ್ಮ ಗೊಬ್ಬರದಲ್ಲಿ ಭಾಳ ಮಜಬೂತ್, ಭಾಳ ಇದರಲ್ಲಿ ನಿಂತಿದೆ ಸರ್, ತೊಂದರೆ ಇಲ್ಲ.
ಸೊ ಓಕೆ, ಇವಾಗ
ಇನ್ನು ಮಾತ್ರ ಈ ಗೊಬ್ಬರ ಬಿಟ್ಟು ನಾವು ಬೇರೆ ಗೊಬ್ಬರ ಯೂಸ್ ಮಾಡೋದಿಲ್ಲ.
ಒಳ್ಳೆ ಸರ್, ನಾವು ಅದನ್ನೇ ಕೇಳೋದು. ರೈತರುಗಳು ಒಂದು ಸಲ ಅಪ್ಲೈ ಮಾಡಿದ್ರೆ ಮತ್ತೆ ಫರ್ದರ್ ಬೇರೆ ಇದನ್ನು ಅವ್ರು ಯೋಚನೆ ಮಾಡಲ್ಲ, ಯಾಕೆಂದರೆ ಅಷ್ಟು.
ಅದೇ ಅದೇ, ಹಾಂ, ಯೋಚನೆ ಮಾಡೋದಿಲ್ಲ. ಅಲ್ಲ, ಫುಲ್ ಕಾನ್ಫಿಡೆನ್ಸ್ ಆಯಿತು.
ಸೊ ಈಗ ಅಲ್ಲ ಒಂದು ಎಲೆ ಕೊಡಿ ಸರ್. ಈಗ ಒಂದು ಇದು ಕಾಫಿ ಚಿಗುರು ಬಂದಿದೆ ನಿಮಗೆ, ಒಂದು ಅದೊಂದು ಎಲೆ ಕೊಡಿ ಸರ್, ಕಿತ್ಕೊಡಿ ಅದನ್ನು.
ಹಾಂ, ಅದೇ. ಹಾಂ ಹಾಂ
ಸೊ ಇದು ನಿಮ್ಮದು ಒಂದು ಕಾಫಿ ಎಲೆ ಹೇಗೆ ಅನ್ಸುತ್ತೆ ಇಷ್ಟು ಅಗಲ ಬಂದಿದೆ ಅಂತ?
ಹಾಂ, ಇಷ್ಟ ಆದರೆ ಇಷ್ಟಾಗಲ ಊಟದ ಎಲೆ ಹಂಗೆ ಆಗಿದೆ ಇದು.
ಅಲ್ಲ, ಇನ್ನೂ ಅಗಲ ಬರುತ್ತೆ ಇದು, ಈಗೀಗ ಸ್ಟಾರ್ಟ್ ಆಗಿರೋದು.
ಬರುತ್ತೆ. ಹೌದು ಹೌದೌದು ಹೌದು ಸ್ವಾಮಿ.
ಸೊ ಇನ್ನೂ ಅಗಲ ಆಗುತ್ತೆ ಇದು, ಅದು ಒಳ್ಳೆ ಗ್ರೀನಿಶಲ್ಲಿದೆ.
ಕಲರ್ ನೋಡಿ ಹೇಗೆ ಇದೆ.
ಸೊ ಹಾಗಾಗಿ ಸೊ ಚಿಗುರು ನೋಡ್ಬೋದು, ನಿಮಗೆ ರೆಡ್ಡಿಶ್ ಚಿಗುರು ಬರುತ್ತೆ.
ವಾಯ್ಸ್ ಭಾಳ ಚಂದ ಇದೆ. ಹೌದೌದು,
ಈಗ ಚಿಗುರು ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗಿದೆ. ಈಗ ಇಷ್ಟು 125 ಇಂಚ್ ಮಳೆಯಾಗಿ ಸೊ ಚಂದ ಚಿಗುರು ಬಂದಿದೆ ಅಂತಂದರೆ ತುಂಬ ಆಶ್ಚರ್ಯನೇ.
ಇಷ್ಟು ಚಂದ ಚಿಗುರಾಗಿದೆ. ನಮ್ಮ ಲೇಬರ್ಸ್ ಎಲ್ಲ ಭಾಳ ಖುಷಿಪಟ್ಟರು, ಭಾಳ ಚಂದ ಇದೆ ಗೊಬ್ಬರ ಅಂತ ಅವರೇ ಬಂದು ಹೇಳ್ತಾರೆ.
ಓಕೆ, ಒಳ್ಳೇದು. ಅದನ್ನೇ ನಾವು
ಆಗ ಹೇಳುವಾಗ ನಮಗೆ ಮನಸ್ಸಿಗೆ ಒಂದು ತೃಪ್ತಿ.
ಹೌದು, ಈಗ ಗಿಡಗಳು ಯಾವಾಗ ಹಸಿರು ಚೆನ್ನಾಗಿರುತ್ತೋ ಆವಾಗ ಅದು ಆಟೋಮೆಟಿಕ್ಲಿ ನಿಮಗೆ ಖುಷಿ ಆಗುತ್ತೆ.
ಆ ಮನಸ್ಸಿಗೆ ಆಟೋಮೆಟಿಕ್ಲಿ ಇನ್ನೂ ನೀವು ಕೊಡಲಿಲ್ಲ ಅಂದರೆ VRL book ಮಾಡಿದರೆ ಆಯಿತು, ನಮಗೆ ನಾವು ಆರ್ಡರ್ ಕೊಡ್ತೀವಿ VRL.
ಈಗ <laughs> ಏನಿಲ್ಲ ಏನಿಲ್ಲ, ನಮ್ಮ ರತೀಶ್ ಅಣ್ಣವರು ನಿಮಗೆ ಈ ಭಾಗದಲ್ಲಿ ಯಾವಾಗಲೂ ಅವೈಲಬಿಲಿಟಿ ಇರ್ತಾರೆ.
ಆಯ್ತಾಯ್ತು, ತೊಂದರೆ ಇಲ್ಲ ಸ್ವಾಮಿ.
ಇವರು ಆಲ್ರೆಡಿ 3 ವರ್ಷದಿಂದ ಬಳಸ್ತಾ ಇದ್ದಾರೆ.
ಹೌದೌದು, ಓ ಎಸ್ ಓ ಎಸ್, ಹಾಂ, ತೊಂದರೆ ಇಲ್ಲ.
ಅವ್ರ ಮುಖಾಂತರ ನೀವು ಬಳಸಿದ್ದೀರ. ನಿಮ್ಗೆ ಈಗ ಆಲ್ರೆಡಿ ಇಲ್ಲಿ ಸುತ್ತಮುತ್ತ ತುಂಬ ಜನ ಬಳಸ್ತಾ ಇದ್ದಾರೆ.
ಹೌದು ಹೌದೌದು,
ಎಲ್ರದ್ದು ಒಳ್ಳೆ ರೆಸ್ಪಾನ್ಸ್ ಇದೆ. ಹಾಗಾಗಿ ರೈತರುಗಳಿಗೆ ಆದಷ್ಟು ನಾವು ಹೇಳೋದಿಷ್ಟೇ, ಸೊ ಕೆಮಿಕಲ್ನ ಕಡಿಮೆ ಮಾಡಿ, ದಯವಿಟ್ಟು ಕೆಮಿಕಲ್ನ ಕಡಿಮೆ ಮಾಡಿ.
ಕಮ್ಮಿ ಮಾಡಿ. ಹೌದು. ಹಾಂ, ನ್ಯಾಚುರಲ್.
ಸೊ ನಾನ್ ಕೆಮಿಕಲ್ನ ಹೆಚ್ಚಾಗಿ ಬಳಸಿ.
ಹಾಂ,
ಸೊ ರಿಸಲ್ಟ್ ಓರಿಯೆಂಟೆಡಲ್ಲೇ ಮೂವ್ ಆಗಿ. ಈಗ ನಾವು ಇವ್ರಿಗೆಲ್ಲ ನಾವು ಕೆಮಿಕಲ್ ಸ್ಟಾಪ್ ಮಾಡಿಸಿರೋಂಥದ್ದು.
ಚಂದ ಬರ್ತದೆ. ಅಲ್ಲ, ಮಣ್ಣೇ ಹಾಳಾಗ್ಬಿಟ್ಟಿದೆ ಅಲ್ಲ ಸರ್.
ಈಗ ಇದರಲ್ಲಿ ಎರೆಹುಳುಗಳು ಉತ್ಪತ್ತಿ ಆಗುತ್ತೆ, ಮತ್ತು ಸಾಯಿಲ್ ಫರ್ಟಿಲಿಟಿ ಹೆಚ್ಚಾಗುತ್ತೆ, ಜೀವಾಣುಗಳು ಉತ್ಪತ್ತಿ ಆಗುತ್ತೆ.
ಮತ್ತೆ ಹೌದು.
ಇಷ್ಟೆಲ್ಲ ಇರೋದ್ರಿಂದ ಆದಷ್ಟು ನೀವು ಬಯೋಫರ್ಟಿಲೈಸರ್ಸ್ನ ಬಳಸಿ. ಮತ್ತು
ಮತ್ತೆ ನನ್ನ ಹಳೆಮಯ ಮೊನ್ನೆ ಬಂದಿದ್ರು ರಚಣ, ಗಂಧದ ಮರನ ಕೊಟ್ಟೆ, ಆಮೇಲೆ ಅವರಿಗೆ ಗೊಬ್ಬರ ಉಳಿದಿದ್ದನ್ನು ಕೊಟ್ಟೆ, ಯೂಸ್ ಮಾಡಿ.
ಸೊ ಹಾಗಾಗಿ ಎಲ್ರಿಗೂ ಹೇಳೋದಿಷ್ಟೇ, ಗ್ರೀನ್ ಪ್ಲಾನೆಟ್ ಗೊಬ್ಬರಗಳನ್ನ ಹೆಚ್ಚು ಬಳಸಿ ಉಪಯೋಗನ ಪಡ್ಕೊಳ್ಳಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.
ಆ ಟೈಪಲ್ಲಿ ನಿಮ್ಮ ಅಡಿಕೆಗೆ ಹಾಕಿ ಅದರ.
ನಮಸ್ಕಾರ.